ಅಲ್ಲ ಕಣೆ ಪ್ರತಿಭಾ, ನಾವು ಬಂದಾಗಿಂದ ನೋಡಕತ್ತಾವೆ, ಸೂಜಿ ಎಲ್ಲೋದ್ಲು?
ಅಯ್ಯೋ ಅದಾ ಲಕ್ಷ್ಮಕ್ಕಯ್ಯ, ನಮ್ಮ ಅಯ್ಯಪ್ಪ ಆಕಿನ ತಾಯಿ ಕಾರ್ಡ್ ಮಾಡಿಸ್ಬೇಕು ಅಂತ ಕರ್ಕೊಂಡು ಹೋಗೋಣ. ಇವತ್ತು ತಾಯಿ ಕಾರ್ಡ್ ಮಾಡಿಸ್ಬೇಕಂತ ಆಕಿಗ ಮೂರು ತುಂಬ ಹತ್ತತ್ರ ಬಂತಂತ, ಅದಕ್ಕೆ ಅವನ ಹೆಸ್ರೇ ಕೊಟ್ಟು ತಾಯಿ ಕಾರ್ಡ್ ಮಾಡಿಸ್ ಬರ್ತೀನಿ ನನ್ನಪ್ಪ.
ಹೌದೇನೆ? ತಾಯಿ ಕಾರ್ಡ್ ಮಾಡ್ಸಕ್ ಎಲ್ಲಿಗೆ ಹೋಗಾರ? ಏನೇನ್ ತಕೊಂಡೋದ್ರು ಪ್ರೂಫ್? ಇನ್ನ ಮದ್ವೆ ಆಗಿರೋದ್ ಲೀಸ್ಟೇ ಇಲ್ಲ, ಏನ್ ತಕೊಂಡೋದ್ರು?
ನಂಗೂ ಅದೇ ಡೌಟ್ ಲಕ್ಷ್ಮಕ್ಕಯ್ಯ. ಈಗ ಪ್ರೂಫ್ ಇಲ್ಲ ಅಂದ್ಮ್ಯಾಗ ಏನೋ ತಗೊಂಡು ಹೋಗ್ಬಾರ್ದಪ್ಪ. ಆ ಜಮೀನ್ ಪತ್ರ ಮನೆ ಪತ್ರ ತಗೊಂಡು ಹೋದ್ಮೇಲೆ ಎದಕ್ಕೆ ಇವಯ್ಯ?
ಲೇ ಪ್ರತಿಭಾ, ನೀನ್ ಹೇಳ್ತಿರೋದ್ ನಿಜನ? ಸುಳ್ಗಿಲ್ ಹೇಳ್ತಿಲ್ಲ ತಾನೇ? ಏ ಗುಗ್ಗು, ಯಾರು ಇದ್ರು ಕೊಡ್ತಾರೇನೆ ಪತ್ರನ? ಏ ಗುಗ್ಗು ಗುಗ್ಗು, ಅಂಗನವಾಡಿ ಟೀಚರ್ನ ಯಾರನ್ನಾರು ಕೇಳ್ಬಿಟ್ಟು ಕೊಡ್ಬೇಕು ತಾನೇ? ನಿಂಗೆ ಅಷ್ಟು ಗೊತ್ತಾಗಲ್ವೇನೆ? ಗುಗ್ಗು ಮುಂದದೆ ನೋಡಕ್ ಮಾತ್ರ ಗಂಡ ಹೆಂಡ್ತಿರು, ಆತ ಆಯಪ್ಪಂಗ ಕೂದ್ಲಿಲ್ಲ, ನಿನ್ಗ ಬುದ್ಧಿ ಇಲ್ಲ ತಕ. ಇಬ್ರು ಸರಿಯಾಗಿದ್ದೀರಾ ಯಾರಾರುವೆ. ಹಾ, ತಾಯಿ ಕಣ್ ಮಾಡ್ಸಕ ಮನೆ ಜಮೀನ್ ಪತ್ರ ಕೊಡ್ತಾರ? ನಿನ್ನಂತ ಕಗ್ಗಳು ಯಾರು ಇಲ್ಲ ಕಣ ಮೂದೇವಿ ಮೂರ್ಖಳು.
ಲೇ ಲಕ್ಷ್ಮಕ್ಕಯ್ಯ, ನೀನೇನೇ ಹೇಳ್ತಿದ್ಯಾ? ದೊಡ್ಡ ಬಾಂಬೆ ಆಗ್ತಿದ್ಯಲ್ಲ. ಹಂಗಾದ್ರೆ ತಾಯಿ ಕಡ್ಗ ಮನೆ ಪತ್ರ ಜಮೀನ್ ಪತ್ರ ತಕ ಹೋಗಲ್ವಾ? ಮತ್ತೆ ವಂಶವೃಕ್ಷ ಮಾಡಿಸ್ಬೇಕು, ಅದಕ್ಕ ಎಲ್ಲದಕ್ಕೂ ತಾಯಿ ಕಾರ್ಡ್ ಬೇಕು. ತಾಯಿ ಕಾರ್ಡ್ಗ ಎಲ್ಲದಕ್ಕೂ ಮನೆ ಪತ್ರ ಕೊಡು ಜಮೀನ್ ಪತ್ರ ಕೊಡು ಅಂತೇಳಿ ಯಪ್ಪ ಕಿತ್ಕೊಂಡು ಹೋದ್ನಲ್ಲೇ ಲಕ್ಷ್ಮಿ. ಲೇ ನೀನೇನೆ ಹಿಂಗ್ ಭಯ ಹುಡಿಸ್ತಿದ್ಯಾ? ನಿಜವಾಗ್ಲೂ ನಿನ್ನಷ್ಟು ಕಗ್ಗಳು ಯಾರು ಇಲ್ಲ ಬಿಡೆ ಪ್ರತಿಭಾ. ಯಾರಾದ್ರೂ ಈ ಥರ ಯಪ್ಪ ನಾನಂತೂ ಕಂಡಿಲ್ಲಪ್ಪ. ಹೋಗಿ ಮೊದಲು ನೀನೇನೆ ಹೋಗಿ ಕೇಳ್ಕೊಂಬರ್ಬೇಕು. ಎಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇರಲ್ಲ, ಅವ್ರ ಹತ್ರ ಹೋಗಿ ಕೇಳಬೇಕು. ಗೊತ್ತಿಲ್ದಂಗ ನೀನು ಹೆಂಗೆ ಮನೆ ಪತ್ರ ಜಮೀನ್ ಪತ್ರ ಕೊಟ್ಟಿಯಾ? ನಿನ್ಗೆ ಅಷ್ಟು ಗೊತ್ತಾಗಲ್ವೇನೆ ಪ್ರತಿಭಾ? ಲೇ ನೀವಿಬ್ರು ಬೈಯೋದ್ ನಿಲ್ಸ್ರಕ್ಕ, ಫಸ್ಟು ಅದೇನಾಯ್ತು ಅಂತ ಮೊದಲು ಹೇಳ್ರಕ್ಕ. ಈಗ ಮನೆ ಪತ್ರ ಜಮೀನ್ ಪತ್ರ ಕೊಟ್ರತ್ಕ ಏನಾಗುತ್ತಾ? ಏ ಆ ವಂಶವೃಕ್ಷ ಮಾಡಿಸ್ಬೇಕು ಅನ್ನಕ್ಕ ಅವ್ರಿ, ಅದಕ್ಕ ತಕೋ ಅಂತೇಳಿ ಕೊಟ್ಟು ಕಳ್ಸೀನಿ. ಏನಾಗುತ್ತೆ ಹೇಳ್ರೆ? ವಂಶವೃಕ್ಷ ಕೊಡಂಗಿಲ್ವೇನ್ರೆ? ವಂಶವೃಕ್ಷಕ್ಕೆಲ್ಲ ಮನೆ ಪತ್ರ ಜಮೀನ್ ಪತ್ರ ಕೊಡಂಗಿಲ್ವಾ? ಹೇಳ್ರಕ್ಕ ಸುಮ್ಮನೆ, ನನ್ಗೆ ತಲೆ ಕೆಡಿಸ್ಬೇಡ್ರಿ. ನನ್ಗಂತೂ ಹುಚ್ಚಿಡ್ದು ಕುಂತ್ಬಿಟ್ಟೈತ ನೀವ್ ಹೇಳೋದ್ ನೋಡಿದ್ರ.
ಲೇ ಪ್ರತಿಭಾ, ಆದ್ರೂ ನಿನ್ನಂತ ಗುಗ್ಗು ಯಾರು ಇಲ್ಲ ಕಣೆ. ಯಾರಾದ್ರೂ ಮನೆ ಜಮೀನ್ ಪತ್ರ ಕೊಡ್ತಾರೇನೆ? ಅವರು ಅವ್ರ ಹೆಸರುಗಲ್ಲ, ಸೂಜಿ ಹೆಸರು ಮಾಡ್ಸಕ್ ತಕೊಂಡ್ ಹೋಗೋನೆ ಕಣೆ ನಿನ್ ಗಂಡ. ಅಷ್ಟು ಗೊತ್ತಾಗಲ್ವೇನೆ ಕಗ್ಗುಂಡದೆ?
ಲೇ ಲಕ್ಷ್ಮಕಯ್ಯ ಭಾಗ್ಯಕಯ್ಯ, ಈ ವಿಚಾರದಾಗ ತಮಾಷೆ ಮಾಡ್ಬೇಡ್ರೆ. ನನಗ್ ಮೊದ್ಲೇ ಕೈ ಕಾಲು ಓಡ್ತಿಲ್ಲ. ಅದು ಅವಳ ಹೆಸ್ರಿಗೆ ಮನೆ ಆಗ್ಬಿಟ್ರೆ ಅವಳೇ ಯಜಮಾನಿ ಆಗ್ಬಿಡ್ತಾಳೆ ಕಣ್ರೆ. ಹೇಳ್ರೆ ಸುಮ್ನೆ.
ಲೇ ಗುಗ್ಗು ಗುಗ್ಗು, ಈ ವಿಚಾರದಲ್ಲಿ ಯಾರೋ ತಮಾಷೆ ಮಾಡ್ತಾರೇನೆ? ನಿಂಗೆ ಅಷ್ಟು ಗೊತ್ತಾಗಲ್ವೇನೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತೇಳಿ? ಯಾರಾದ್ರೂ ಪ್ರತಿಭಾ, ಆ ಎಜುಕೇಟೆಡ್ ಆಗಿ ಇತ್ಕೊಂಡು ನೀನ್ ಈ ತರ ಮಾಡಿದ್ಯಲ್ಲ. ಅವಳ ಹೆಸರಿಗೆ ಆಸ್ತಿ ಮಾಡಿಸ್ಕೊಂಡ್ ಬರ್ತಾಳೆ ಇರು. ಇವತ್ತು ನಿನ್ಗೆ ನಿನ್ಗೆ ಒಂದ್ ಆಚಾರ ಬಿಟ್ಟು ಕಳಿಸ್ತಾಳೆ ನಿನ್ನ ಮನೆಯಿಂದ ಅವ್ರಗ. ಗೊತ್ತಾಗಲ್ವೇನೆ ಗುಗ್ಗುಂಡದೆ?
ಲಕ್ಷ್ಮಕಯ್ಯ ಅದಂಗೆ.
ಆಗ್ಬಿಡುತ್ತೆ? ನಾನು ಇದ್ದಂಗೆನೆ ಹಿರಿ ಹೆಂಡತಿ ಇದ್ದಂಗೆನೆ ಕಿರಿ ಹೆಂಡತಿಗೆ ಹೆಂಗ್ ಹೋಗ್ಬಿಡುತ್ತೆ? ನೀನ್ ಯಾಕೆ ಈ ಥರ ಆಡ್ತಿದ್ಯಾ? ಏ ಯಾರು ಕೊಟ್ಬಿಡ್ತಾರೆ? ನಾನು ಇದನ್ನ ನಂಬಲ್ಲಪ್ಪ, ನಂಬಲ್ಲ ನಂಬಲ್ಲ. ಅವಳ ಹೆಸ್ರಿಗಾಗದ್ ನಾನು ಮನ್ ನಂಬಲ್ಲ. ನಮ್ಮಯ್ಯಪ್ಪ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ, ನನ್ನ ಗಂಡ ನನಗೆ ಮೋಸ ಮಾಡೋದೇ ಇಲ್ಲ.
ನನ್ನನ್ ಬಿಟ್ಟು ನನ್ ಗಂಡ ಯಾವ ಹುಡುಗಿನ ಕಣ್ಣೆತ್ ನೋಡೋದೇ ಇಲ್ಲ ಅಂತಿದೆ. ಮತ್ತೆ ಸೂಜಿನ್ ಕಟ್ಕೊ ಬಂದ್ ಮೋಸ ಮಾಡಿಲ್ವಾ ನಿನ್ಗ? ಇವಾಗ ಈ ಆಸ್ತಿನೆಲ್ಲ ಹಿರಿ ಮೊಮ್ಮಕ್ಳಿಗೆ ಅಂತ ನಿಮ್ಮ ಅತ್ತೆ ಬರ್ದೆ ಹೋಗೋಳ. ಹೋಗೋ ಹೊತ್ನಾಗಾರ ನಿನ್ನ ಹೆಸ್ರುಗಾರ ಬರ್ದು ಹೋಗೋಳ, ಮೊಮ್ಮಕ್ಳಿಗೆ ಅಂತ ಬರ್ದು ಹೋಗೋಳಂತೆ ವೀಲ್ನಾಗ. ಈಗ ಅವಳಿಗೆ ಹೋಗುತ್ತೆ ತಕ, ಅವಳ ಮಕ್ಳಿಗೆ ಹೆಸ್ರುಗ ಅಂದ್ರ ಅವಳಿಗೆ ಬರೀತಾರ ಫಸ್ಟ್. ಈಗ ಪ್ರೆಗ್ನೆಂಟ್ ಅಲ್ಲ, ಅವಳಿಗಾದ್ಮೇಲೆ ಅವ್ರ ಮಕ್ಳ ಹೆಸ್ರಿಗೆ ಹೋಗ್ಬೋದೇನೋ. ನೋಡೆ ಪ್ರತಿಭಾ, ನೀನ್ ಯಾಕೆ ಕೊಟ್ಟೆ ಜಮೀನ್ ಪತ್ರನ ಮನೆ ಪತ್ರನ? ನಿಂಗೆ ಅಷ್ಟು ಗೊತ್ತಾಗಲ್ವೇನೆ? ಏ ಗುಗ್ಗು ಮುಂಡದೆ.
ಅಯ್ಯೋ ನಿಜ ಲಕ್ಷ್ಮಕ್ಕಯ್ಯ, ನಾನು ಈ ಥರ ಮಾಡ್ತಾನೆ ಯಪ್ಪ ಅಂತ ಅನ್ಕೊಂಡೇ ಇದ್ದಿಲ್ಲ. ಏನೋ ಹೆಂಡ್ತಿನ ಕರ್ಕೊಂಬಂದಿದ್ದಾನೆ ಬೇರೆ ಅವಳನ್ನ, ಅದು ಗೊತ್ತಾಗಿ ಬಣ್ಣ ಬಯಲು ಮಾಡಿ ಹೊರಗಾಕಣ ಅನ್ಕೊಂಡೆ. ಅವನು ಈ ಥರ ಆಸ್ತಿ ಪತ್ರ ಕೇಳಿ ಇಸ್ಕೊಂಡು ಹೋಗ್ತಾನೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಕಣ್ ಲಕ್ಷ್ಮಕ್ಕಯ್ಯೋ. ನನ್ನ ಸ್ಥಿತಿ ಇನ್ನೇನು, ನಾನು ಬೀದಿಗೆ ಬಂದ್ಬಿಡ್ತೀನಿ. ಅವಳ ಎದುರುಗ ನಾನು ಈ ಥರ ಇರೋಕ್ಕಾಗಲ್ಲ ಲಕ್ಷ್ಮಕ್ಕಯ್ಯ, ನೀನೇ ಏನಾದರೂ ಮಾಡೇ. ಬೇಕಾದ್ರೆ ಪರ್ಕೆ ತಗೊಂಡು ನೋಡಿಯೋಣ ಅವಳಿಗೆ. ಹಾಂ, ಹೊಡೆದ್ಬಿಟ್ಟು ಆಸ್ತಿ ಪತ್ರ ಕಿತ್ಕೊಡು ಅಷ್ಟೇ ನಂಗೆ, ಸರಿಯಾ?
ಲೇ, ನನ್ನ ಹತ್ರ ಒಂದ್ ಪ್ಲಾನ್ ಐತೆ ನೋಡು. ಅವಳು ಆಸ್ತಿ ಪತ್ರನ ಒರಿಜಿನಲ್ ಹಿಡ್ಕೊಂಡ್ ಬಂದಿರ್ತಾಳ, ನಿಂದು ಆಸ್ತಿ ಪತ್ರಗಳನ್ನ ತಂದಿರ್ತಾಳ. ಆ ಒರಿಜಿನಲ್ ಪೇಪರ್ನ ಕಿತ್ಕೊಂಡ್ಬಿಡು, ಕಿತ್ತಿ ಎಸ್ಬಿಡು ಮೋರಿಗ. ಇಷ್ಟೇ, ಮುಗ್ದೋಯ್ತು. ಅವಳು ಇನ್ನೆಲ್ಲಿ ತಗ್ಸಕ್ ಹೋಗ್ತಾಳ ನೋಡ್ ಹೆಂಗೈತೆ ಐಡಿಯಾ. ಅವಳೇನಾರು ತಕೊಂಬಂದ್ಲಂದ್ರೆ ಹಿಂಗೆ ಮಾಡು, ಏನೋ ತಂದಿಲ್ಲ ಅಂದ್ರೆ ಸುಮ್ಮನೆ ಬಿಟ್ಬಿಡು ಅಷ್ಟೇ.
ಹ್ಞೂ ಸರಿ ಲಕ್ಷ್ಮಕ್ಕಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ. ಅವಳು ಫಸ್ಟ್ ಬರಲಿ ಇರು. ಆಗ್ಲೇ ಬೆಳಗ್ಗೆನೆ ಹೋದವರು ಪತ್ರ ಇಸ್ಕೊಂಡು, ಅದರಲ್ಲೂ ಗುಂಡಜ್ಜಿನೇ ಇತ್ತು, ಗುಂಡಜ್ಜಿಗೂ ಗೊತ್ತಿಲ್ಲ ಅನ್ಸುತ್ತೆ. ಅಯ್ಯೋ ಮನೆ ಪತ್ರ ಎಲ್ಲ ಕೊಟ್ಟು ಬಿಡು ಅಂತಂತ ಕೊಟ್ಟು ಕಳಿಸ್ಬಿಟ್ಟೆ. ಇವಾಗ ನೋಡು ಹೆಂಗಾಗೈತಿ. ಅವಳು ಅವಳ ಹೆಸ್ರು ಮಾಡಿಸ್ಕೊಂಬಂದ್ಬಿಡ್ತಾಳ ಹಂಗಾರೆ ನಮ್ಮ ಮನೆಯೆಲ್ಲನೂ.
ನಿಮ್ ಗೆಳತಿರು ಇರೋವರೆಗೂ ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ ಪ್ರತಿಭಾ ನೀನು. ನಾನಿರೋವರೆಗೂ ಅವಳ ಹೆಸ್ರುಗ ಈ ಮನೆ ಜಮೀನೆಲ್ಲ ಹೋಗಕ್ ಬಿಡಲ್ಲ. ನಾನು ಏನಾರು ಒಂದ್ ಪಿತೂರಿ ತೆಗಿತೀನಿ. ಸುಮ್ಮನೆ ನಾನು ಹೇಳ್ದಾಗ ಮಾಡು. ಆ ಪತ್ರ ಕಿತ್ತಿ ಬಚ್ಚಲ್ಗೆ ಹಾಕೋದ್ ನೋಡ ಅಷ್ಟೇ. ಅದನ್ ಬಿಟ್ಟು ಇನ್ನೇನು ಮಾಡಕ್ ಹೋಗ್ಬೇಡ ನೀನು. ನಾನು ಹೇಳ್ದಾಗ ಮಾಡು. ಅವಳಗ ಅವಳು ಇಲ್ಲ ಅಂದ್ರೆ ಅರ್ಧ ಹಾಕ್ಬಿಡು, ಚಿಂದಿ ಚಿಂದಿ ಮಾಡ್ಬಿಡು ನಾಲ್ಕು ಪೀಸು. ಆವಾಗ ಮುಚ್ಕೊಂಡ್ ಸುಮ್ಮನೆ ಆಗ್ಬಿಡ್ತಾಳ.
ಯಾರ್ಯಾರು ಮುಂಡೇರ ಇಳಿರ ಕೆಳಕ, ನಮ್ಮ ಮಂಚದ ಮ್ಯಾಗ ಬಂದು ಕೂತೀರಾ? ನಾನು ಮಲ್ಕೊಳ್ಳೋದಿಲ್ಲ. ಇನ್ಮೇಲೆ ಪ್ರತಿಭಾ ಮಲ್ಕೊಂತಾಳೆ, ನಿನ್ ಗೆಳತಿ ನಿನ್ ಗೆಳತಿ ಮಲ್ಕೊಂತಾಳೆ. ಏನು ಕೇಳು, ಈ ಮನೆ ಜಮೀನು ಎಲ್ಲ ನನ್ನ ಹೆಸ್ರಿಗಾಗೈತೆ ನೋಡ್ರೆ ಇಲ್ಲಿ ಪತ್ರನ.
ಸುಮ್ಮನಿರು ಸುಜಿ, ನೀನೇನೆ ಈ ಥರ ಮಾತಾಡ್ತಿದ್ಯಾ? ಅವಳು ಅವರೆಲ್ಲ ಪ್ರತಿಭನ್ ಗೆಲ್ತಿರೋ, ಹೆಂಗಾರು ಮಾತಾಡ್ಕೊಂಡು ಸುಮ್ಮನೆ ಬಿಡ. ನೀನ್ ಯಾಕೆ ಕೇಳಕ್ ಹೋಗ್ತಿದ್ಯಾ? ಏಯ್, ಆಸ್ತಿ ಬಂದ ತಕ್ಷಣ ಹಿಡ್ಕೊಂಡ್ಬಂದ್ಬಿಡ್ತಾನೆ ನಿಂಗೆ.
ಏ ಬಾಂಡ್ಲಿ ತಲೆಯವನೇ, ಮುಚ್ಕೊಂಡು ನಿಂದ್ರ. ಜಮೀನು ಮನೆ ಎಲ್ಲ ನನಗೆ ಹೆಸ್ರು ಬರ್ಕೊಟ್ಟಿತ್ತಾನೆ, ನಿಂದ್ರು ಸುಮ್ಕ. ಎದಕ್ಕೆ ಹಿಂಗಾರ್ತಿ? ಹಿಂದೆ ನಿಂತಿಯಲ್ಲ, ಮುಚ್ಕೊಂಡು ನಿಂದ್ರು. ಓಹೋ, ನನಗೆ ಹೇಳ್ಕೊಡಕ್ ಬರ್ತಾನ. ನಂಗೆ ಗೊತ್ತಿಲ್ಲ ಹೆಂಗೆ ಮಾತಾಡ್ಬೇಕು ಹೆಂಗೆ ಬಿಡ್ಬೇಕಂತೇಳಿ. ನಿಂತಿಯಲ್ಲ, ಸುಮ್ಮ ಮುಚ್ಕೊಂಡು ನಿಂದ್ರು ಹಿಂದೆ. ಓಹೋ, ನನ್ನ ಹೆಸ್ರುಗ ಆಸ್ತಿ ಜಮೀನು ಬರಲಿ ಅಂತೇಳಿ ನಾನು ಈ ಮನೆಗೆ ಬಂದಿದ್ದು. ಬರ್ಕೊಟ್ಟಿಯಲ್ಲ, ಬಾಯಿ ಮುಚ್ಕೊಂಡು ಕುಂದ್ರು.
ನೀನೇನೆ ಮನೆ ಪತ್ರ ಬಂದ್ ನಿನ್ ಕೈಗೆ ಬಂದ ತಕ್ಷಣ ಈ ತರ ಮಾತಾಡ್ತಿದ್ಯಾ? ಒದ್ರೇನಿಲ್ಲ ನೋಡು, ನಿನ್ನ ಕೆಳಕ್ ಬಿದ್ಬಿಡ್ಬೇಕು.
ಲೇ ಬುಡ್ಡಿ ಮಗನ, ಒದ್ದಿ ನೋಡ್ಲ ನೀನು? ಒದಿಲ್ಲ, ಒದ್ ನೋಡ್ಲ ನೀನು? ಒದ್ಬಿಡ್ತಾನಂತ. ಓಹೋ, ನಿನ್ನನ್ನೇ ಮನೆಯಿಂದ ಒದ್ದಿ ಈಚ್ಕಾಕ್ಬಿಡ್ತೀನಿ. ಏನೋ ಗಂಡ ಅಂತ ನೋಡ್ಕೊಂತಾವ್ ನೀವು ಮುಚ್ಕೊಂಡು ಕುಂದ್ರ. ಏನೋ ನನ್ನ ಹೆಸ್ರಿಗೆಲ್ಲ ಮಾಡಿಸ್ಕೊಟ್ಟಿಯ ಅಂತೇಳಿ ನೋಡ್ಕೊಂತೀನಿ. ಸುಮ್ ಕುಂತೀಯಲ್ಲ, ಸುಮ್ಮನೆ ನಿಂತ್ಕ. ನಾನು ಇಲ್ಲಿ ಲೌಡಿರ್ನೆಲ್ಲ ಈಚ್ಕಾಕ್ತೀನಿ, ನೀನೇನ ಮಾತಾಡೋದು? ಮುಚ್ಕೊಂಡು ನಿಂದ್ರಲೇ. ನೀನೇನೆ ಗಂಡಸರು ಅಂತ ಮರ್ಯಾದೆ ಕೊಡದೆ ಹಿಂಗ್ ಮಾತಾಡ್ತಿದ್ಯಾ? ಇಷ್ಟು ಊಟ ಬಿಟ್ಟವಳಾಗ್ಬಿಟ್ಟಿದ್ಯಲ್ಲ ನೀನು. ಏ ಮನೆ ಆಳಿ ಮುಂಡೆ. ಏಯ್, ಯಾವಳೆ ನನ್ನ ಮನೆ ಆಳಿ ಏನಿದ್ದು? ಇದು ನನ್ನ ಮನೆ. ಇಳಿರೇ ಫಸ್ಟ್ ಕೆಳಕ ಮೇಲಿಂದ. ಮೇಲ್ ನೋಡು, ಮಹಾರಾಣಿ ತರ ಕೂತಿರೋದ. ಏನ್ ಆಸ್ಕೆ ನಿಮ್ಮಪ್ಪಂದ? ಇಳಿರಮ್ಮಿ ಕೆಳಕ. ಏಯ್, ಯಾರ್ಗೆ ಹೇಳ್ತಿದ್ಯಾ ಮನೆ ಬಿಟ್ಟು ಹೋಗು ಅಂತೇಳಿ? ಇವಾಗ ಇನ್ನ ಪತ್ರ ನಿನ್ ಕೈಗೆ ಬಂದೈತೆ, ಆಗ್ಲೇ ಮನೆ ಬಿಟ್ಟು ಕಳಿಸ್ತೀಯ? ಏಯ್, ಮುಚ್ಕೊಂಡ್ ನಿಂದ್ರ, ಇದು ನಂದು ಮನೆ ಕಣ. ಅದೇಂಗ್ ನಿನಗ್ ಬರ್ಕೊಟ್ಬಿಡ್ತಾರ? ಯಾವನ್ ಯಾವ ಲೌಡಿನ ಬರ್ಕೊಟ್ಟವ್ರು ನಿನ್ಗ? ಏನ್ ನನ್ನ ಹತ್ರ ಸುಳ್ಳು ಹೇಳ್ತಿದ್ಯಾ? ಏಯ್, ನಾನು ಯಾಕೆ ಸುಳ್ಳು ಹೇಳಿ? ಈ ಪತ್ರ ನೋಡೇ ಇಲ್ಲಿ, ನನ್ನ ಹೆಸ್ರಾಗೆ ಇರೋದಿದು. ಹ್ಞೂ, ಕೊಡ ಇಲ್ಲಿ, ನೋಡ್ತೀನಿ ಯಾರ ಹೆಸ್ರಾಗೈತೆ ಅಂತೇಳಿ. ಹ್ಞೂ, ತಕೊಂಡ್ ನನ್ನ ಹೆಸ್ರಾಗೆ ಇರೋದನ್ನ ನೋಡ್ಕೋಬೇಕಾದ್ರೆ. ಪರ್ ಪರ್. ಅಯ್ಯೋ ಅಯ್ಯೋ, ಇದೇನೆ ಪತ್ರ ಅರ್ಧಾಕ್ಬಿಟ್ಟೆ ನಂದಲ್ಲಿ. ಏಯ್ ಏಯ್, ಅರ್ಧಿ ಬಿಡ ಕಡೆ, ನೀನೇನೆ ಹಿಂಗೆ ಅರ್ಧ ಬಿಟ್ಟೆ ನನ್ನ ಪತ್ರನ? ಏಯ್, ನನ್ನ ಆಸ್ತಿ ಪತ್ರ ಒರಿಜಿನಲ್ ಪತ್ರ ಕಡೆ ಹೂ ಅರ್ಧ ಬಿಟ್ಟಲ್ಲೇ. ಏ ಮನೆ ಆಳಿ.
ಲೇ ಬಾರೆ ಇಲ್ಲಿ ಫಸ್ಟ್ ಈಚೆಕ ಬಸ್ರಿ ಏನಾದ್ರು ನೋಡ್ದೆ ಒದ್ದಿಚ್ಕಾಕ್ಬಿಡ್ತೀನಿ. ನನ್ನೇ ಏನಂದೆ? ನಾನು ಹೇಳ್ದಂಗೆ ಕಳ್ಕೊಂಡ್ ಬಿದ್ದಿರ್ಬೇಕಾ? ಬಾರೆ ಮೊದ್ಲು ವರ್ಗಲೇ. ಏ, ನನ್ನ ಹೆಂಡತಿ ಸರಿಯಾಗಿ ಮಾಡೋಳೆ, ಬಾರೆ ವರ್ಗ.
ಏ ಮೆಂಟ್ರು ಕೊಡ್ತಾವೆ, ನೀನ್ ನೆಟ್ಟೋಗಿದ್ರೆ ಅಂತ ನಾಯಿಗಳು ಯಾಕೋ ನನ್ನ ಮನೆಗೆ ಬಂದು ನಂದು ಅಂತ ಹೇಳವು? ಹಾ, ನಿನ್ನಂತೆ ನಾಳಾಗಿರತ್ತೇಕಲ್ಲ ಅವ್ರು ಹೇಳ್ತಿರೋದು. ಮಗನೇ, ಜೋಡ್ ಜೋಡ್ ತೆಗ್ದು ಬಡ್ದು ಬಿಡ್ತೀನಿ. ಕಾಲಾಗಿರೋ ಕಾಲ್ ಬಡ್ಗೆ ತಕೊಂಡು ಸರಿಯಾಗಿ ಬಡ್ಸ್ಕಂತೀನಿ ನೋಡು. ನೀನ್ ನೀನ್ ಸಲ್ಗೆ ಕೊಟ್ರದ್ಕೆ ಅವ್ರು ಹಂಗಾಡ್ತಿರೋದು. ನಡಿಯ ಹೊರಗೆ ಫಸ್ಟು, ನಡಿಯ ನಮ್ಮ ಮನೆಯಿಂದ.
ಅಯ್ಯೋ ಅಕ್ಕ, ನೋಯ್ತಿದೆ ಬೇಡ, ಇನ್ನೊಂದ್ಸರಿ ಈ ಥರ ಮಾಡಲ್ಲ. ಪರಮೇಶಿ ಮಾವನ ಏನಾರು ಬಿಡ್ಸೋ.
ನನ್ನ ಹೆಂಡತಿ ನಿನ್ಗೆ ಸರಿಯಾಗಿ ಕಾಣಿಸ್ತಾವಳೆ ಕಣೆ. ಒದ್ದಿ ವರ್ಗ ಈಚ್ಕಾಕ್ಲಿ, ನಡಿ ನೀನು ಮೊದ್ಲು. ನನ್ನನ್ನೇ ನೀನ್ ಹೇಳ್ದಂಗೆ ಕಳ್ಕೊಂಡ್ ಬಿದ್ರು ಅಂದ. ನಡಿ ನಡಿ, ಮೊದ್ಲು ನನ್ನ ಮನೇಲಿ ಇರ್ಬೇಡ, ನಡಿ.
ಏನೇ ಮನೆ ಆಳಿ, ನನ್ನನ್ನೇ ಮನೆಯಿಂದ ಹೊರಗಾಕ್ತೀಯ? ಇರು ನಿನ್ಗೈತೆ. ಲೇ ಮನೆ ಆಳಿ, ನಿನ್ನನ್ನ ಇಷ್ಟು ಬೇಗ ಜಲ್ದಿ ಮ- ಮನೆಯಿಂದ ಹೊರಗಾಕ್ತೀನಿ ಅಂತ ಅನ್ಕೊಂಡಿದ್ದೆ ಕಣೆ. ಅಂದ್ಕೊಂಡಂಗೆ ಮಾಡೀನಿ ಕಣೆ. <laughs> ಯಾರು ಹೇಳು? ಪ್ರತಿಭಾ, ಪ್ರತಿಭಾ ಪರಮೇಶಿ ಗಂಡ ಪ್ರತಿಭಾ. ನನಗೆ ಅಮರ್ಸಕ್ ಬರ್ತೀಯ? ಹಾ, ಅದಕ್ಕೆ ಸರಿಯಾಗಿ ಪೇಪರಲ್ಲಿ ಅರ್ಧ ಎಸ್ತಿದ್ದು. ಹೆಂಗೈತೆ? ಹಾ, ಬರ್ತೀಯ ಇನ್ನೊಂದ್ಸರಿ?
ಪ್ರತಿಭಾ, ಇಂಥವ್ರನ್ನೆಲ್ಲ ಮನೇಲಿ ಇಟ್ಕೊಂಡ್ರೆ ಸರಿ ಹೋಗಲ್ಲ. ಬಾರಿಗೆ ತೆಗೆದು ಬಡ್ದು ಬರ್ಲಾಗ ಫಸ್ಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕಳ್ಸು.
ಪ್ರತಿಭಕ್ಕ ಪ್ರತಿಭಕ್ಕ ಇನ್ನೊಂದ್ಸರಿ ಮನೆ ಹತ್ರ ಬರಲ್ಲ, ಬಿಟ್ಟು ಬಿಡೆ, ನಾನು ನೋಡ್ಬಿಡ್ತೀನಿ. ಬಿಟ್ಟು ಬಿಡೆ, ಈಗಾಗಲೇ ಹಿಂಗೆ ಒದ್ದಿದ್ದೆ, ಬಿಟ್ಟು ಬಿಡೆ, ನಾನು ನೋಡ್ಬಿಡ್ತೀನಿ.
ಏನೇ ಮನೆ ಆಳಿ, ನಿನ್ನಂತೆಯವರ ಬುಡೋದುಂಟ? ಬಿಟ್ಬಿಟ್ಟು ನಾವೆಲ್ಲಿ ಹಿಡ್ಕೊಂಬರೋಣ ನಿನ್ನ? ಲಕ್ಷ್ಮಕ್ಕ ಹೇಳ್ತಿರೋದು ಬೇಸೈತಿ. ನಿನ್ನಂತೆಯವಳನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವನ್ನ ಕಳಿಸ್ತೀನಿ. ಈ ಬಾಂಡ್ಲಿನೂ ಸುಮ್ಮನೆ ಬಿಡಲ್ಲ. ಈ ಬಾಂಡ್ಲಿನೂ ಕಳ್ಸೆ, ಆಮ್ಯಾಗ ನಿನ್ನನ್ನು ಕಳ್ಸೋದು. ಇಬ್ರು ಒಂದೇ ಜೈಲಾಗ ಮುದ್ದೆ ಮುರೇರು ಅಂತೆ, ಸರಿನಾ? ಇಬ್ರು ಕಳ್ಸ್ಕೊಡ್ತೀನಿ, ಯೋಚನೆ ಮಾಡಬೇಡ.
ಪ್ರತಿಭಾ ಪ್ರತಿಭಾ, ನಿನ್ ಕಾಲು ಬಿದ್ದು ಕ್ಷಮೆ ಕೇಳ್ತೀನಿ, ನನ್ನ ಜೈಲ್ಗೆ ಹಾಕಿಸ್ಬೇಡ ಕಣೆ. ನಿನ್ ಗಂಡ ಅಲ್ಲೇ ನಾನು ಹಾಕಿಸ್ಬೇಡ ಕಣೆ, ಪ್ಲೀಸ್ ಕಣೆ.
ಯಾವನ ಗಂಡ ದಂಡ್ ಪಿನ್ ನನ್ ಮಗನೇ, ನೀನ್ ಒಳ್ಳೆಯನಾಗಿದ್ರೆ ನನ್ಗ್ಯಾಕೋ ಇಂಥ ಪರಿಸ್ಥಿತಿ ಬರ್ತಿತ್ತು? ಇವಳನ್ನ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದೆ ನೀನು. ಎಂತ ಅಲ್ಕಟ್ ಕೆಲಸ ಮಾಡ್ತೀಯೋ? ಏ ಮಿಂಡ್ರು ಬಿಡ್ತಾನೆ, ಕುಂದ್ರು ಸುಮ್ಕ. ನಿನ್ನೆ ಮೊದಲು ಜೈಲ್ಗೆ ಹಾಕ್ಸೋದು ನಾನು, ನಿನ್ನನ್ನು ಬಿಟ್ಟು ಇನ್ಯಾರೂ ಹಾಕ್ಸಲ್ಲ, ನಿನ್ನೆ ಹಾಕ್ಸೋದು. ಫ ನಿನ್ನ ಹಾಕ್ಸಿ ಈ ಲೌಡಿನೂ ಜೊತೆಗೆ ಕಳಿಸ್ತೀನಿ. ಇಬ್ರು ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯರಂತೆ, ಎಂಥ ಅಲ್ಕಟ್ ಕೆಲಸ ಮಾಡ್ತೀರಾ ಅಂತೇಳಿ. ನಿನ್ಗೆ ನಿನ್ಗೆ ಬಾಂಡ್ಲಿ, ನಿನ್ಗೆ ಫಸ್ಟು ಬಡಿಬೇಕಾಗಿರೋದು, ಇವಳ್ಗಲ್ಲ. ನೀನೇ ತಾನೇ ಇವಳನ್ನ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದು, ಈ ಅದಕ್ಕೆ ತಾನೇ ಇವಳು ಜಮೀನು ಆಸ್ತಿ ಪತ್ರ ಮನೆ ಪತ್ರ ಎಲ್ಲ ಬರ್ಸ್ಕೊಂಡಿದ್ದು. ನಿನ್ಗೆ ಇವಳಿಗೆ ಇಬ್ರಿಗೂ ಐತೆ ಕಣ್ಲ ಬಾಂಡ್ಲಿ ಸೂಜಿ, ಐತೆ ಐತೆ ನಿಮ್ಮಿಬ್ರಿಗೂ.
ನನಗಂತೂ ಇದು ನೋಡಿದ್ರೆ ಫುಲ್ ಒಂದ್ ಸಾಂಗ್ ಡ್ಯಾನ್ಸ್ ಬರ್ತಿದೆ. ವಡಿ ಮಗ, ವಡಿ ಮಗ, ವಡಿ ಮಗ, ವಡಿ ಮಗ, ಬೇಡ ಬೇಡ ಅವಳನ್ನ. ಸಿಲಪುರ ನಂಗ್ ಮುಂದೆ ಸಾಂಗೇ ಬರ್ತಿಲ್ಲ. ವಡಿ ಮಗ, ವಡಿ ಮಗ, ವಡಿ ಮಗ, ವಡಿ ಮಗ, ಬೇಡ ಬೇಡ ಸೂಜಿನಾ. ವಡಿ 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 ಪ್ರತಿಭಾ, ನನಗಂತೂ ಫುಲ್ ಎಂಟರ್ಟೈನ್ಮೆಂಟ್, ನಕ್ಕು ನಕ್ಕು ಸಾಕಾಗೋಯ್ತಪ್ಪ. ಹೊಟ್ಟೆನೇ ನೋವು ಬಂದ್ಬಿಡ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.